ಬಿಸಿಲಿನ ತಾಪಕ್ಕೆ ಒಣಗಿ ನಿಂತಿರುವ ಗಿಡ ಮರಗಳು, ಮಳೆಯ ಕೊರತೆಯಿಂದ ಕುಡಿಯಲು ನೀರು ಸಿಗದೆ ಪರಿತಪಿಸುತ್ತಿರುವ ಪ್ರಾಣಿ ಪಕ್ಷಿಗಳು. ಹೌದು, ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಕೋಟೆನಾಡು chitradurga ದ ಬಳಿ ಇರುವ jogimatti ಅರಣ್ಯ ಪ್ರದೇಶದಲ್ಲಿ. ಮಳೆಗಾಲದಲ್ಲಿ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದ್ದ ಈ ಕಾಡು ಇದೀಗ ಸಂಪೂರ್ಣವಾಗಿ ಒಣಗಿ ನಿಂತಿದೆ. ನೀರು ಮತ್ತು ಆಹಾರಕ್ಕಾಗಿ ಪರದಾಡುತ್ತಿರುವ ಪ್ರಾಣಿ ಪಕ್ಷಿಗಳ ಸ್ಥಿತಿ ಹೇಳತೀರದಾಗಿದೆ. ಮಳೆಗಾಲದ ಸಂದರ್ಭದಲ್ಲಿ ಊಟಿಯನ್ನೇ ಮೀರಿಸುವಂತಹ ಹಸಿರು ಸೊಬಗನ್ನ ಹೊಂದುವ jogimatti ಅರಣ್ಯ ಪ್ರದೇಶ ಇದೀಗ ಸಂಪೂರ್ಣವಾಗಿ ಒಣಗಿ ಹೋಗುತ್ತಿದೆ. ವಿಶೇಷವಾದ ಸಸ್ಯ ಸಂಕುಲವನ್ನು ಹೊಂದಿರುವ ಜೋಗಿಮಟ್ಟಿಯಲ್ಲಿ ಸಾವಿರಾರು ಕಾಡು ಪ್ರಾಣಿಗಳು ಸಹ ಆಶ್ರಯ ಪಡೆದುಕೊಂಡಿವೆ. ಇದರಲ್ಲಿ ವಿವಿಧ ಪಕ್ಷಿಗಳ ಜೊತೆಗೆ ಚಿರತೆ, ನವಿಲು, ಕರಡಿಗಳಿಗೆ ಸುರಕ್ಷಿತ ತಾಣವಾಗಿದೆ. ಮಳೆಯ ಕೊರತೆ ಹಿನ್ನೆಲೆ ಪ್ರಾಣಿ ಪಕ್ಷಿಗಳು ಕುಡಿಯುವ ನೀರಿಗಾಗಿ ಪರಿತಪಿಸುತ್ತಿವೆ. ಆದರೆ ಸಮಸ್ಯೆಯನ್ನ ಕುರಿತು ಅರಿವಿದ್ದರೂ ಕೂಡ ಅರಣ್ಯ ಇಲಾಖೆ ಸಂಪೂರ್ಣವಾಗಿ ನಿರ್ಲಕ್ಷ್ಯ ವಹಿಸಿದೆ. ಸಾರ್ವಜನಿಕರ ಆಕ್ರೋಶಕ್ಕೆ ಇದು ಕಾರಣವಾಗಿದೆ. ಈ ಕುರಿತು ಪರಿಸರ ಪ್ರಿಯರಾದ ರೇವಣಸಿದ್ದಪ್ಪ ಹೇಳಿದ್ದು ಹೀಗೆ.
jogimatti ವನ್ಯಧಾಮದಲ್ಲಿ ಬಿಸಿಲಿನ ತಾಪದಿಂದ ಅನೇಕ ಮರಗಿಡಗಳು ಒಣಗಿದ ಮೇಲೆ ಅವು ಗಾಳಿಗೆ ಹಾರಿ ಅನೇಕ ತೊಂದರೆ ಆಗ್ತತೆ. ಅಲ್ಲಿ ದಾರಿ ಹೋಕರು ಅಥವಾ ಪ್ರವಾಸಿಗರು ಹೋದಂಥ ಸಂದರ್ಭದಲ್ಲಿ ಗೊತ್ತಿಲ್ಲದೆ ಆಕಸ್ಮಿಕವಾಗಿನೋ ಉದ್ದೇಶಪೂರ್ವಕವಾಗಿ ಅಲ್ಲಿ ಬೆಂಕಿ ತಗುಲಿದಾಗ ಸಂಪೂರ್ಣವಾಗಿರ್ತಕ್ಕಂಥ ಅರಣ್ಯ ನಾಶವಾಗ್ತಕ್ಕಂಥ ಸಂದರ್ಭಗಳೇ ಹೆಚ್ಚಿಗೆ ಇರೋದ್ರಿಂದ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅರಣ್ಯ ಇಲಾಖೆಯವರು ತುರ್ತಾಗಿ ಈ ಕಡೆ ಗಮನವನ್ನು ಹರಿಸಿ ಅಲ್ಲಿರ್ತಕ್ಕಂಥ ಜೀವ ಸಂಕುಲಗಳು, ಅಳಿವಿನ ಅಂಚಿನಲ್ಲಿರ್ತಕ್ಕಂಥ ಅನೇಕ ಪ್ರಾಣಿಗಳು ಇದ್ದಾವೆ, ಅಲ್ಲಿ ಅನೇಕ ವನಸ್ಪತಿಯ ಸಸ್ಯಗಳು ಸಹ ಅಲ್ಲಿ ಔಷಧೀಯ ಸಸ್ಯಗಳು ಸಹ ಇರೋದ್ರಿಂದ ಮುಂಬರ್ತಕ್ಕಂಥ ಪೀಳಿಗೆಗೆ ಅವನ್ನ ನಾವು ಜೋಪಾನವಾಗಿ ಇಡಬೇಕಾಗಿರ್ತಕ್ಕಂಥ ಸದುದ್ದೇಶದಿಂದ ಅರಣ್ಯ ಇಲಾಖೆಯವರು ತುರ್ತಾಗಿ ಆ ಕಡೆ ಗಮನವನ್ನು ಹರಿಸಿ ಅದರ ರಕ್ಷಣೆಯನ್ನು ಮಾಡಬೇಕು.
ಇನ್ನು jogimatti ಮತ್ತು ಆಡುಮಲ್ಲೇಶ್ವರ ಅರಣ್ಯ ವ್ಯಾಪ್ತಿಯ ಅನೇಕ ಕಡೆಗಳಲ್ಲಿ ಜಲಮೂಲಗಳಿವೆ. ಆದರೆ ಮಳೆಯ ಕೊರತೆಯಿಂದ ಸಂಪೂರ್ಣವಾಗಿ ಬತ್ತಿ ಹೋಗಿದ್ದು, ನೀರು ಆಹಾರವಿಲ್ಲದೆ ಆದಷ್ಟು ಪ್ರಾಣಿ ಪಕ್ಷಿಗಳು ಪ್ರಾಣ ಕಳೆದುಕೊಂಡಿವೆ. ಇದಕ್ಕಾಗಿ ಕಳೆದ ಕೆಲ ವರ್ಷಗಳಿಂದ ಪ್ರಾಣಿ ಪಕ್ಷಿಗಳಿಗೆ ನೀರು ಪೂರೈಸುವುದಕ್ಕೆ ಸಣ್ಣ ಗಾತ್ರದ ಹೊಂಡ ಮತ್ತು ನೀರುಣಿಸಲು ಮಡಿಕೆಗಳನ್ನು ಕಟ್ಟಲಾಗಿದೆ. ಆದರೆ ಅವುಗಳಿಗೂ ಕೂಡ ನೀರು ಪೂರೈಕೆ ಮಾಡದ ಅರಣ್ಯ ಇಲಾಖೆಯು ಮೊಂಡುತನ ಪ್ರದರ್ಶನ ಮಾಡ್ತಿದೆ. ಪರಿಸರ ಪ್ರಿಯರಾದ ಪ್ರಶಾಂತ್ ಈ ಬಗ್ಗೆ ಹೇಳಿದ್ದು ಹೀಗೆ.
ಜೋಗಿಮಟ್ಟಿದ ವಿಶೇಷತೆ ಅಂದರೆ ಪ್ರತಿ ಬಾರಿಯೂ ಈ ಕಾಡು ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿತ್ತು. ಅನೇಕ ಪ್ರಾಣಿ ಸಂಪತ್ತನ್ನು ಹೊಂದಿದೆ, ವನ್ಯಜೀವಿಗಳನ್ನು ಹೊಂದಿದೆ, ಸರೀಸೃಪಗಳನ್ನು ಕೂಡ ಹೊಂದಿದೆ. ನೀವು ಕೂಡ ನೋಡಿ ಅದನ್ನು ಆನಂದಿಸಿದ್ದೀರಾ. ಆದರೆ ಕಳೆದ ಬಾರಿಯಲ್ಲಿ ಈ ಕಾಲದಲ್ಲಿ ಏನಾಗಿದೆ ಅಂತಂದರೆ ಮಳೆ ಇಲ್ಲದ ಕಾರಣ ಏನಾಗಿದೆ, ಸಂಪೂರ್ಣವಾಗಿ ಕಾಡು ಒಣಗೋಗಿರ್ತಕ್ಕಂಥ ಸ್ಥಿತಿ ನಾವು ಇವತ್ತು ನೋಡ್ತಾ ಇದ್ದೀವಿ. ಅಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳಿಗೆ ನೀರು ಕೂಡ ಸಿಗ್ತಾ ಇಲ್ಲ. ಅರಣ್ಯ ಇಲಾಖೆಯಿಂದ ಚೆಕ್ ಡ್ಯಾಮ್ ಆಗಿರ್ಬೋದು, ಇಂಗುಗುಂಡಿಗಳಾಗಿರ್ಬೋದು, ಅಲ್ಲಲ್ಲಿ ನೀರಿನ ವ್ಯವಸ್ಥೆ ತೊಟ್ಟಿಗಳನ್ನು ಕಟ್ಟಿದ್ರೂ ಕೂಡ ಅಲ್ಲಿ ನೀರು ಪೂರೈಕೆ ಆಗ್ತಕ್ಕಂಥದ್ದು ಕಂಡು ಬಂದಿಲ್ಲ. ಸ್ಥಳೀಯರಿಗೂ ಕೂಡ ನಿರ್ಬಂಧ ಇದೆ ಹೋಗೋದಕ್ಕೆ ಅರಣ್ಯ ಇಲಾಖೆ, ಅದೊಂದು ನಾವು ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕು. ಅದೇ ರೀತಿಯಾಗಿ ನಮ್ಮದೊಂದು ಆಗ್ರಹ ಅಂತಂದರೆ ಅಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳಿಗೆ ಬಿಸಿಲಿನಲ್ಲಿ ನೀರು ಕೂಡ ಸಿಗ್ತಾ ಇಲ್ಲ, ಆಹಾರ ಕೂಡ ಸಿಗ್ತಾ ಇಲ್ಲ. ಅವುಗಳನ್ನು ಪೂರೈಕೆ ಆಗ್ತಕ್ಕಂಥದ್ದು ಅರಣ್ಯ ಇಲಾಖೆಯವರು ಮಾಡಬೇಕು ಅನ್ನೋದು ನಮ್ಮ chitradurga ನಾಗರಿಕರ ಪರವಾಗಿ, ಮಾರ್ಗ ನೇಚರ್ ಆ್ಯಂಡ್ ಸೋಷಿಯಲ್ ಸರ್ವಿಸ್ನ ಪರವಾಗಿ ಒತ್ತಾಯ ಕೂಡ ನಾನು ಮಾಡ್ತಾ ಇದ್ದೀನಿ.
ಒಟ್ಟಾರೆ ಭೀಕರ ಬರಗಾಲದ ಪರಿಣಾಮ jogimatti ಅರಣ್ಯ ಸಂಪೂರ್ಣ ಒಣಗಿ ಹೋಗುತ್ತಿದೆ. ಪ್ರಾಣಿ ಪಕ್ಷಿಗಳ ಸ್ಥಿತಿ ನೆನೆದರೆ ಎಂಥವರಿಗೂ ಮನ ಕಲಕುತ್ತೆ. ಆದರೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮಾತ್ರ ತಮಗೆ ಸಂಬಂಧವೇ ಇಲ್ಲದಂತೆ ಸೈಲೆಂಟ್ ಆಗಿದ್ದಾರೆ. ಈ ಬಗ್ಗೆ ಪ್ರಶ್ನಿಸಲೆಂದು ಡಿಎಫ್ಒ ರಾಜಣ್ಣ ಸಂಪರ್ಕಿಸಿದರೆ ಬ್ಯೂಸಿ ನೆಪವೊಡ್ಡಿ ಜಾರಿಕೊಳ್ಳುತ್ತಿದ್ದಾರೆ. ಹೀಗಾಗಿ ರಾಜ್ಯ ಸರ್ಕಾರ, ಅರಣ್ಯ ಇಲಾಖೆ ಮತ್ತು ಜಿಲ್ಲಾಡಳಿತದ ಈ ಬಗ್ಗೆ ಗಮನ ಹರಿಸಿ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಿದೆ.